ಸೂರ್ಯ ಅವರು ಮೊನ್ನೆ ಇದಕ್ಕೆ ಕಂಗುವಾಗೆ ಟೀಸರ್ಗೆ ಅವರೇ ವಾಯ್ಸ್ ಕೊಟ್ಟರು. ಆಮೇಲೆ ವಿಕ್ರಮ್ ಸರು ಟೀಸರ್ಗೆ ವಾಯ್ಸ್ ಕೊಟ್ಟಿದ್ದರು ಪೊನ್ನಿಯಿನ್ ಸೆಲ್ವನ್ಗೆ. ಒಂಥರ ಬೇರೆ ಬೇರೆ ಭಾಷೆಯವರೆಲ್ಲ ಆಸಕ್ತಿ ತೋರಿಸ್ತಿದ್ದಾರೆ, ಕನ್ನಡ ಕಲಿಬೇಕು, ಕನ್ನಡ ಡಬ್ ಮಾಡಬೇಕು ಅಂತ. ಅದೆಲ್ಲ ತುಂಬ ಖುಷಿಯಾಗುವಂಥ ವಿಷಯ. ಯಾಕಂದರೆ ಈಗ ಇಲ್ಲಿಗೆ ಬರೋಂಥ ಬೇರೆ ಭಾಷೆಯವರು ಮಾತಾಡೋಂಥವ್ರು, ಈಗ ನಾವು ಡೆಲ್ಲಿಗೆ ಹೋದರೆ ಅಲ್ಲಿ ಕನ್ನಡ ಮಾತಾಡೋದು ಅವ್ರಿಗೆ ಅರ್ಥ ಆಗುತ್ತಾ? ಅಲ್ಲಿ ನಾವೇನು ಮಾತಾಡ್ಬೇಕು ಹೇಳಿ? ಡೆಲ್ಲಿಗೆ ಹೋದರೆ ಹಿಂದಿನೇ ಮಾತಾಡಬೇಕು.
ತೆಲುಗು ಹೌದು.
ಅವ್ರು ಇಲ್ಲಿಗೆ ಬಂದಾಗ ಅವ್ರು ಹಿಂದಿಯಲ್ಲಿ ಯಾಕೆ ಮಾತಾಡಬೇಕು? ಅವರು ಕನ್ನಡನೇ ಮಾತಾಡಬೇಕಲ್ಲ.
ಹೌದು.
ಆಯಾ ಪ್ರಾಂತ್ಯಕ್ಕೆ ತಕ್ಕಂಗೆ ಕನ್ನಡ. ಇಲ್ಲಿರುವಂಥವ್ರು ನಮ್ಗೆ ಹಿಂದಿ ಬರುತ್ತಲ್ಲ, ನಾವೇನು ಮಾತಾಡ್ತೀವಿ? ಕೈಸಾ ಹೋ, ಹೆಂಗಿದೆಯಾ, ಚೆನ್ನಾಗಿದೆಯಾ ಅಂದರೆ ಅವನು ಏನೋ ಬೈತಿದ್ದಾನ, ಕೇಳ್ತಿದ್ದಾನ, ಏನೋ ಗೊತ್ತಾಗಬೇಕು ಅವನಿಗೆ.
ಹೌದು, ಹೌದು.
ಸೊ ಅವಾಗ ಕಲಿತಾರೆ ಅವ್ರು. ಆ್ಯಕ್ಚುಲಿ ನಮಗೆ ಕನ್ನಡ ಬರುತ್ತೆ, ಅವ್ರಿಗೆ ಹಿಂದಿ ಬರುತ್ತೆ, ನಮ್ಗೆ ಹಿಂದಿನೂ ಬರುತ್ತೆ, ಆದರೆ ನಾವು ಕನ್ನಡದಲ್ಲೇ ಮಾತಾಡಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರು ಇಲ್ಲ ಅರ್ಥ ಮಾಡಿಕೊಂಡ್ರೆ. ಈಗ ನೋಡಿ ಮೇಡಮ್, ಈಗ ಹೇಳಿದ್ನಲ್ಲ, ಇಲ್ಲಿ ಸಿನಿಮಾಗಳು ಕನ್ನಡ ಸಿನಿಮಾಗಳು ಚೆನ್ನಾಗಿ ಬರಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಒಳ್ಳೊಳ್ಳೆ ಆ್ಯಕ್ಟರ್ಸು ಹೆಚ್ಚೆಚ್ಚು ಸಿನಿಮಾ ಮಾಡಲಿ, ಥಿಯೇಟ್ರ್ಗಳು ಉಳ್ಕೊಳ್ಳಿ. ಥಿಯೇಟ್ರಿಗೆ ಸಿಂಗಲ್ ಸ್ಕ್ರೀನಲ್ಲಿ ನೋಡೋಂಥ ಒಂದು ಖುಷಿ ನಿಮಗೆ ಮಾಲ್ಗಳಲ್ಲಿ ಸಿಗೋದಿಲ್ಲ. ಅಲ್ಲಿ ಪೇಪರ್ ಎತ್ಸೋದೇನೋ, ಕೂಗಾಟ ಏನೋ, ಚೀರಾಟ ಏನೋ, ಫಸ್ಟ್ ಡೇ ಫಸ್ಟ್ ಶೋ. ನಾವು ಚಿಕ್ಕವರಿದ್ದಾಗೆಲ್ಲ ಬಟ್ಟೆಗಳು ಹಾಕ್ಕೊಂಡು ಸಿನಿಮಾ ನೋಡಿದ್ದೀವಿ ಅಂದರೆ ಆ ಒಂದು ಖುಷಿನೇ ಬೇರೆ. ಮಾಲ್ಗಳು ಇರಲಿಲ್ಲ ಅವಾಗಿಲ್ಲ. ಸೊ ಮಾಲ್ ಬಂದಮೇಲೆ ಕೂಡ ಮಾಲಲ್ಲಿ ಸೈಲೆಂಟಾಗಿ ಕೂತ್ಕೊಂಡು ನೋಡ್ತಿರ್ತಾರೆ ಹೊರತು ಯಾರೇ ಎಂಜಾಯ್ ಮಾಡೋದಕ್ಕೆ ಆ ಥರ ಅಂದರೆ ಏನೋ ಒಂಥರ ಮುಜುಗರ ಅದು ಹಂಗೆ ಆ ಥರ ಇರಲ್ಲ. ನಮ್ಮ BC ಸೆಂಟ್ರ್ಗಳಲ್ಲಿ ಹೋಗ್ಬಿಟ್ರೆ ಅಂತೂ ಟೌನ್ ಲೆವೆಲ್ಲು ಆ ಥರ ಸೆಂಟ್ರ್ಗಳಲ್ಲಿ ನಿಜವಾದ ಖುಷಿ ಅನ್ನೋದು ಮನಸ್ಫೂರ್ತಿಯಾಗಿ ಎಂಜಾಯ್ ಮಾಡಿ ಅದನ್ನು ಆ ಥರ ಥಿಯೇಟರ್ಸ್ ಎಲ್ಲ ಉಳ್ಕೋಬೇಕು ಅಂತಂದರೆ ಹೆಚ್ಚು ಸಿನಿಮಾಗಳು ಬರಬೇಕು.
ಹೌದು.
ಡಬ್ಬಿಂಗ್ ಸಿನಿಮಾಗಳು ಬರ್ತಾ ಇರೋದ್ರಿಂದ ಬೇರೆ ಬೇರೆ ಭಾಷೆಯಿಂದ ಸಿನಿಮಾ ಥಿಯೇಟ್ರ್ಗಳಿಗೆ ಒಂದಷ್ಟು ಕೆಲಸ ಇದೆ. ಇಲ್ಲ ತುಂಬ ಕಷ್ಟ ಆಗುತ್ತೆ, ಥಿಯೇಟರ್ಸ್ ನಡೆಸೋದು ತುಂಬ ಕಷ್ಟ ಆಗುತ್ತೆ.
ಅದೇ ಇವಾಗ ಅದೇ ಡಬ್ಬಿಂಗ್ ಸಿನಿಮಾಗಳು ಬರ್ತಾ ಇರೋದ್ರಿಂದ ಅಂತ ಹೇಳಿದ್ರಿ. ಇಲ್ಲೇ ಇವಾಗ ಬಿಡಿ, ಇವಾಗ ಪ್ಯಾನ್ ಇಂಡಿಯಾ ಬಂದಾಗ ಸ್ವಲ್ಪ ಕಡಿಮೆ ಆಗಿದೆ. ಹಿಂದೆ ಡಬ್ಬಿಂಗ್ ಸಿನಿಮಾಗಳು ಬೇಡ ನಮ್ಮ ಕನ್ನಡಕ್ಕೆ ಡಬ್ಬಿಂಗ್ ಸಿನಿಮಾಗಳೇ ಬೇಡ, ಹಾಗಿರೋದ್ರಿಂದ ನಮ್ಗಳಿಗೆ ಕೆಲಸ ಕಡಿಮೆ ಆಗ್ತಿದೆ, ಈ ಥರದ್ದೆಲ್ಲ ಮಾತುಗಳು ಕೇಳಿ ಬರ್ತಾ ಇತ್ತು. ಅದ್ರ ಬಗ್ಗೆ ನೀವು ಏನು ಯೋಚನೆ ಮಾಡಿದ್ರಿ ಆ ಟೈಮಲ್ಲಿ? ಇವಾಗ ಬಿಡಿ ಎಲ್ಲನೂ ಒಪ್ಕೊಂಡಿದ್ದಾರೆ ಜನ.
ಹೌದು, ನಾನು ನಿಜ ಅಂದ್ಕೊಂಡಿದ್ದೆ ಮೇಡಮ್, ಅದನ್ನು ನಿಜ ಅಂದ್ಕೊಂಡಿದ್ದೆ. ಯಾಕಂದರೆ ಡಬ್ಬಿಂಗ್ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಕೆಲಸ ಹೋಗುತ್ತಲ್ವ ಇಲ್ಲಿ. ಎಲ್ಲ ಭಾಷೆ ಬೇರೆ ಭಾಷೆಯವರೆಲ್ಲ ಬಂದು ಇಲ್ಲಿ ಬಿದ್ದೋಗ್ಬಿಟ್ರೆ ಇಲ್ಲಿನವ್ರು ಏನು ಮಾಡಬೇಕು ಅನ್ನೋ ಥರ. ಆಮೇಲೆ ನಿಜವಾಗ್ಲೂ ಜ್ಞಾನೋದಯ ಆಗಿದೆ ಯಾವಾಗಂದರೆ KGF cinema ಯಾವಾಗ ಐಸ್ ಬ್ರೇಕ್ ಮಾಡ್ಕೊಂಡು ಬೇರೆ ಬೇರೆ ಭಾಷೆಗಳಿಗೆ ಹೋಯಿತು ಅಂದರೆ ಇಲ್ಲಿ ನಮ್ಮ ಬಜೆಟ್ ಏನು, ನಮ್ಮ ಸಿನಿಮಾಗಳ ಬಜೆಟು ನಾವು ಲಿಮಿಟೆಡಾಗಿ ಮಾಡಿಕೊಂಡು ಒಂದು ಸಿನಿಮಾ ತೆಗಿತಾ ಇದ್ದೀವಿ, ಬರೀ ನಮ್ಮ ಒಂದು ಬೌಂಡ್ರಿಯಲ್ಲಿ ಮಾತ್ರ ನಾವಿದ್ದೀವಿ. ನಮ್ಮ ಸಿನಿಮಾ ಬೇರೆ ಭಾಷೆಯವ್ರು ಯಾಕೆ ನೋಡಬಾರ್ದು? ನಮ್ಮ ಟ್ಯಾಲೆಂಟು ಯಶ್ ಅವ್ರ ಟ್ಯಾಲೆಂಟ್ ಆಗ್ಬೋದು, ಪ್ರಶಾಂತ್ ನೀಲ್ ಅವ್ರ ಟ್ಯಾಲೆಂಟ್ ಆಗ್ಬೋದು, ಸಿನಿಮಾಟೋಗ್ರಾಫರ್ ಟ್ಯಾಲೆಂಟು, ರವಿ ಬಸ್ರೂರ್ ಅವ್ರ ಟ್ಯಾಲೆಂಟ್ ಪ್ರಪಂಚಕ್ಕೆಲ್ಲ ಹೆಂಗೆ ಗೊತ್ತಾಯಿತು? ಔಟ್ ಆಫ್ the box ಹೋಗಿದ್ದಕ್ಕೆ ಗೊತ್ತಾಗಿದ್ದು ಅಲ್ವಾ?
ಹೌದು.
ಈಗ ತೆಲುಗು ಅವ್ರಿಗೆ ಯಶ್ ಬೇಕು, ರವಿ ಬಸ್ರೂರವರೇ ಬೇಕು, ಪ್ರಶಾಂತ್ ನೀಲೇ ಬೇಕು, ಈ ಥರ ಇದೆ. ಹಿಂದಿಯವ್ರಿಗೂ ಬೇಕು ಅವರೆಲ್ಲ. ಆ ಮಟ್ಟಕ್ಕೆ ಯಾಕೆ ಜನ ಬೇರೆಯವರೆಲ್ಲ ನಮ್ಮನ್ನು ಪ್ರೀತಿಸ್ತಿದ್ದಾರೆ ಅಂದರೆ ಬೌಂಡ್ರೀಸ್ ಇಲ್ಲದಿರೋದಕ್ಕೆ. ಈಗ ತುಂಬ ಜನ ಹೋರಾಟ ಮಾಡಿ ಇದನ್ನು ಆ್ಯಕ್ಚುಲಿ ಹೋರಾಟ ಮಾಡಿ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ ನಮಗೆ. ಆದರೆ ಕನ್ನಡ ಗ್ರಾಹಕ ಕೂಟ ಆಗ್ಬೋದು, ಸುಮಾರು ಜನ ಗಣೇಶ್ ಚೇತನ್ ಅವರು ಇದ್ದಾರೆ, ರತೀಶ್ ಅವರು, ಬನವಾಸಿ ಬಳಗ, ತುಂಬ ಜನ ತುಂಬ ಫೈಟ್ ಮಾಡಿದ್ದಾರೆ ಇದಕ್ಕೋಸ್ಕರ. ಅದ್ರ ಹಿಂದೆ ತುಂಬ ಶ್ರಮ ಇದೆ. ಅವ್ರು ಸುಪ್ರೀಂ ಕೋರ್ಟಿಂದ ಆರ್ಡರ್ ತಂದು ಡಬ್ಬಿಂಗ್ನ ಬ್ಯಾನ್ನ ತೆಗೆಸಿ ಅಂತದ್ದು. ತೆಗೆಸಿದ ಮೇಲೆ ಏನಾಯಿತು, ಅಲ್ಲಿ ಎಷ್ಟು ಜನಕ್ಕೆ ತೊಂದರೆ ಆಗ್ತಿತ್ತು ಏನೋ ಅನ್ನೋದು ಲೆಕ್ಕ ಆಯ್ತಲ್ಲ, ಅದ್ರ 10 ಪಟ್ಟು ಅಷ್ಟು ಜನಕ್ಕೆ ಇಲ್ಲಿ ಕೆಲಸ ಸಿಕ್ಕಿದೆ. ನಾನಾಗಲೇ ನಿಮ್ಗೆ ಹೇಳಿದ ಹಾಗೆ ಇಲ್ಲಿ ನಂಬರ್ ಆಫ್ ಡಬ್ಬಿಂಗ್ ಆರ್ಟಿಸ್ಟ್ಗಳು ಜಾಸ್ತಿ ಆಗಿದ್ದಾರೆ, ಡಬ್ಬಿಂಗ್ ಸ್ಟುಡಿಯೋಗಳು ಜಾಸ್ತಿ ಆಗಿದೆ, ಡಬ್ಬಿಂಗ್ ಇಂಜಿನಿಯರ್ ಜಾಸ್ತಿ ಆಗಿದ್ದಾರೆ, ತುಂಬ ಜನಕ್ಕೆ ಕೆಲಸ ಇದೆ. ಮತ್ತು ಈಗ ನಿಮಗೆ NTR ಅಂದರೆ ಇಷ್ಟನೇ ಇಲ್ವಾ?
ಹೌದು, ಇಷ್ಟ ಸರ್.
ತುಂಬ ಇಷ್ಟ.
ಹ್ಞೂ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ.
ತೆಲುಗು ಬರುತ್ತೆ ನಿಮಗೆ? ಅರ್ಥ ಆಗುತ್ತೆ. ಬಟ್ ಪೂರ್ತಿಯಾಗಿ ಅರ್ಥ ಆಗುತ್ತಾ? ತುಂಬ ಕ್ಲಿಷ್ಟವಾದ ಪದಗಳು ಆಗ್ಬೋದು, ಆ ಥರ ಇಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ, ಅರ್ಥ ಸ್ವಲ್ಪ.
ಬಟ್ ಒಂದು ಸಿನಿಮಾ ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಿಮ್ಗೇನು ಬೇಕು?
ಕನ್ನಡನೇ.
ನಿಮ್ಮ ಭಾಷೆ ಬೇಕಾಗುತ್ತೆ.
ಹೌದು, ಕನ್ನಡ.
ಅದೇ ಥರ ಈಗ ಯಶ್ ಅಂದರೆ ಇಷ್ಟ ಇರೋಂಥವ್ರು ಇರ್ತಾರೆ ಹೈದರಾಬಾದಲ್ಲಿ, ಅವ್ರು ಕನ್ನಡ ಬರೋದಿಲ್ಲ.
ಹ್ಞೂ ಹ್ಞೂ
ನಾವಲ್ಲಿ ಹೋಗಿ ನಾವು ಕನ್ನಡ ಸಿನಿಮಾ ಹಾಕ್ತೀವಿ ಅಂದರು ಅವ್ರು ನೋಡೋದಕ್ಕೆ ಅವ್ರು ಇಷ್ಟಪಡೋದಿಲ್ಲ, ಬರೋದಿಲ್ಲ. ಆದರೆ ಅದೇ ಯಶ್ ಸಿನಿಮಾ ತೆಲುಗಲ್ಲಿ ಬಂತು ಅಂದರೆ ಯಶ್ನ ಫ್ಯಾನ್ಸ್ ಎಲ್ಲರೂ ಏನು ಮಾಡ್ತಾರೆ, ಅವರು ತೆಲುಗಲ್ಲಿ ನೋಡಿ ಎಂಜಾಯ್ ಮಾಡ್ತಾರೆ. ಹಾಗೆ ನಿಮಗೆ NTR ಅಂದರೆ ಇಷ್ಟ, ನಿಮಗೆ ರಾಮಚರಣ್ ಅಂದರೆ ಇಷ್ಟ, ಅಥವಾ ನಿಮಗೆ ಇನ್ನೊಬ್ಬರು ಅಲ್ಲು ಅರ್ಜುನ್ ಇಷ್ಟ, ಯಾರೋ ಇಷ್ಟ ಅಂದ್ಕೊಳ್ಳಿ, ಅವರದು ನಮ್ಮ ಭಾಷೆಯಲ್ಲಿ ಬಂತು ಅಂದ್ಕೊಳ್ಳಿ, ನಿಮಗೆ ಮೀನಿಂಗು ಅರ್ಥ ಆಗುತ್ತೆ. ಅದು ನಿಜವಾಗ್ಲೂ ಅಲ್ಲಿ ಏನು ಖುಷಿ ಆಗುತ್ತೋ ಅದನ್ನು ಎಂಜಾಯ್ ಮಾಡ್ತೀರಾ. ನಾವು ಚಿಕ್ಕವರಿದ್ದಾಗ ನಮ್ಗೆ ಯಾವ ಸಿನಿಮಾ ಕರ್ಕೊಂಡು ಹೋಗಿರೋ, ಟೂರ್ ಹೋದಾಗ ತಮಿಳ್ನಾಡಲ್ಲಿ ಹಿಂಗೆ ನೋಡ್ತಾ ಇದ್ದೀವಿ, ಪಕ್ಕದಲ್ಲಿವ್ರು ಯಾರಾದ್ರು ನಕ್ಕರೆ ನಾವು ಜೋರಾಗಿ ನಗೋದು ಸ್ಟೂಡೆಂಟ್ಸ್ ಕಾಲೇಜಲ್ಲಿ, ಸುಮ್ಮನೆ ಸುಮ್ಮನೆ ಇರೋದು. ಅಂದರೆ ಅದು ಏನಾಗ್ಬಿಡ್ತದೆ, ಅದು ಅರ್ಥ ಆಗದೆ ಇದ್ದಾಗ ಏನು ಕಾಣುತ್ತೆ ಎಷ್ಟು ಅರ್ಥ ಆಗುತ್ತೆ ಅಷ್ಟು ಮಾತ್ರ ಆಗುತ್ತೆ. ಬಟ್ ನಿಮಗೆ ಭಾಷೆ ನಿಮ್ಮ ಭಾಷೆಯಲ್ಲಿ ಸಿಕ್ಕಿದಾಗ ಏನಾಗುತ್ತೆ, ಖುಷಿ ಆಗುತ್ತೆ, ತುಂಬ ಸಂತೋಷದಿಂದ ನೀವು ಎಂಜಾಯ್ ಮಾಡ್ತೀರ, ಪ್ರತಿಯೊಂದು ಅರ್ಥ ಮಾಡಿಕೊಂಡು ನೀವು ಅದನ್ನು ಇದು ಮಾಡ್ತೀರ. ಸೊ ಹಾಗಾಗಿ ಡಬ್ಬಿಂಗ್ ಅನ್ನೋದು ಬೇಕು. ಇಲ್ಲಿ ಯಾರಿಗೂ ಯಾರಿಗೂ ತೊಂದರೆ ಆಗ್ತಿಲ್ಲ. ಈಗ ಡಬ್ಬಿಂಗ್ ಬಂದಾಗಿಂದ ನಮ್ಮಲ್ಲಿ ಚಾಲೆಂಜ್ ಜಾಸ್ತಿ ಆಗಿದೆ. ಅಂದರೆ ಚಾಲೆಂಜ್ ಅಂದರೆ ಇನ್ನೂ ಚೆನ್ನಾಗಿ ನಾವು ಮಾಡ್ಬೋದು, ಆ ಭಾಷೆಯಲ್ಲಿ ಬರ್ತಿದ್ದಲ್ಲ. ಈಗ ನಮ್ಮ ದೊಡ್ಡ ದೊಡ್ಡ ಹೀರೋಗಳೆಲ್ಲ ಏನು ಮಾಡ್ತಿದ್ದಾರೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ತೆಗಿತಿದ್ದಾರೆ, ಅಂದರೆ ಥಿಯೇಟ್ರ್ಗಳು ತುಂಬ್ತಿದ್ದಾವೆ. ಈಗ ಒಂದೇನಪ್ಪ ಅಂತಂದರೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ದೊಡ್ಡ ದೊಡ್ಡ ಹೀರೋಗಳು ಆದಷ್ಟು ವರ್ಷಕ್ಕೆ ಒಂದು 2 ಸಿನಿಮಾಗಳಾದರೂ ಮಿನಿಮಮ್ ಮಾಡಲೇಬೇಕು.
ಹ್ಞೂ,
ಈಗ 2 ವರ್ಷಕ್ಕೆ 3 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಿದ್ದಾರಲ್ಲ, ನೀವು ನಂಬೋದಿಲ್ಲ, ರಾಜ್ಕುಮಾರ್ ಅವರು, ಶಂಕರ್ ನಾಗ್ ಅವರು ಒಂದು ವರ್ಷಕ್ಕೆ 12-13 ಸಿನಿಮಾಗಳು ರಿಲೀಸ್ ಆಗ್ತಿತ್ತು.
ಹೌದು
ನಂಬ್ತಾರೆ ನೀವು ಆ ಟಾಪಲ್ಲಿದ್ದ ಟೈಮಲ್ಲಿ. ಅಂದರೆ ತಿಂಗ್ಳಿಗೆ ಒಂದು ಅಂದ್ಕೊಂಡ್ರು ಕೂಡ ಇನ್ನೊಂದು ಮಿಕ್ತಾಯಿತ್ತು. ಅಷ್ಟು ಸಿನಿಮಾಗಳು ಅದು ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ತಿದ್ರು, ಹೆಂಗಿದೆ ಆಗ ಥಿಯೇಟ್ರ್ಗಳು ತುಂಬ ತುಳುಕ್ತಾ ಇದ್ವು, ಥಿಯೇಟ್ರ್ ಸಿಗ್ದಿರೋ ಒದ್ದಾಡ್ತಿದ್ರು ಜನಗಳೆಲ್ಲ, ಬರೀ ಕನ್ನಡದಲ್ಲೇ, ಡಬ್ಬಿಂಗ್ ಇಲ್ಲದಿರೋ ಟೈಮಲ್ಲಿ ಹೇಳ್ತಿದ್ರು. ಈಗೇನಾಗಿದೆ, ಎಲ್ಲ ಕಡಿಮೆ ಆಗಿದೆ, ಸಿನಿಮಾಗಳು ಬರೋಂಥದ್ದು ಕಡಿಮೆ ಆಗ್ತದೆ. ಸೊ ಡಿಮ್ಯಾಂಡ್ ಇದೆ, ಥಿಯೇಟ್ರ್ಗಳಲ್ಲಿ ಡಿಮ್ಯಾಂಡ್ ಇದೆ, ಸಿನಿಮಾಗಳು ಬರ್ತಿಲ್ಲ. ಡಬ್ಬಿಂಗ್ ಇರೋದ್ರಿಂದ ಒಂದಷ್ಟು ಥಿಯೇಟ್ರ್ಗಳು ಉಳ್ಕೊಳ್ತಾ ಇದ್ದಾವೆ ಇನ್ನೂ ಹೆಚ್ಚಿಗೆ. ಈಗ ನಂಗೆ ತುಂಬ ಇಷ್ಟವಾದ ಥಿಯೇಟ್ರ್ ಕಾವೇರಿ ಥಿಯೇಟ್ರ್, ಇವತ್ತೆಲ್ಲ ಹೊಡೆದಾಕಿದ್ದಾರೆ ಮೇಡಮ್.
ಹೌದು.
ತುಂಬ ನೋವಾಗುತ್ತೆ ಆ ಕಡೆ ನೋಡಿದಾಗ, ತುಂಬ ಬೇಜಾರಾಗುತ್ತೆ. ಅದನ್ನ ಮಾಲ್ಕ್ ಮಾಡ್ತಾರೆ, ಬೇರೆ ಏನೋ ಕಮರ್ಷಿಯಲ್ ಮಾಡ್ಕೊಳ್ತಾರೆ. ಬಟ್ ಎಂಟರ್ಟೈನ್ಮೆಂಟ್ ವಿಷಯಕ್ಕೆ ಬಂದಾಗ ಥಿಯೇಟ್ರ್ಗಳು ಸಿಂಗಲ್ ಸ್ಕ್ರೀನ್ಸು ಉಳ್ಕೋಬೇಕಾಗುತ್ತೆ. ಅದರ ಅಂಗವಾಗಿ ಡಬ್ಬಿಂಗ್ ಅನ್ನೋದು ಒಂದು ಪ್ರಾಮುಖ್ಯತೆ ಇದೆ, ಅದು ತಪ್ಪಲ್ಲ ಅಂತ ನನಗನ್ಸುತ್ತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.